ನಿಮ್ಮ C N twenty three news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಆಗಸ್ಟ್ ಹದಿನೈದು ದೇಶ ಎಂದೂ ಮರೆಯಲಾರದಂಥ ದಿನ ಎಂದು. ಭಾರತ ದೇಶಕ್ಕೆ ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ನಲವತ್ತೇಳರ ಮಧ್ಯರಾತ್ರಿಯಲ್ಲಿ ಸ್ವತಂತ್ರ ಸಿಕ್ಕಿದೆ ಕಣ್ರಿ. ನಿನ್ನೆ ದಿನ ನಾವು ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶಾದ್ಯಂತ ಆಚರಿಸಿಕೊಂಡಿದ್ದೇವೆ. ಭಾರತ ದೇಶಕ್ಕೆ ಆ ಸ್ವಾತಂತ್ರ್ಯ ಸಿಗಲು ಅದೆಷ್ಟು ಮಾನ್ಯರು ಹಾಗೂ ಗಣ್ಯರ ಶ್ರಮದಾನ ಬಲಿದಾನ ಇಲ್ಲಿ ಅಡಗಿದೆ ಕಣ್ರಿ. ಬ್ರಿಟಿಷರಿಂದ ನಾವು ಭಾರತವನ್ನು ವಶಪಡಿಸಿಕೊಂಡು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರ ಮಧ್ಯರಾತ್ರಿ ಬ್ರಿಟಿಷರನ್ನು ಭಾರತ ನೆಲ ತೊರೆದು ಓಡಿಸುವಂತೆ ಮಾಡಿದಂತಹ ಅದೆಷ್ಟೋ ಜನ ಮಾನ್ಯರ ಹಾಗೂ ಗಣ್ಯರ ಇಲ್ಲಿ ರಕ್ತ ಕಣ್ಣೀರು ಹಾಗೂ ದೇಶಕ್ಕಾಗಿ ಕೊತ ಕೊತ ಕುದಿಯುವಂಥ ಆ ದಿನವನ್ನು ಈಗ ಆಗಸ್ಟ್ ಹದಿನೈದು ನಾವು ಸ್ವತಂತ್ರ ದಿನಾಚರಣೆಯನ್ನಾಗಿ ಆಚರಿಸುತ್ತಿದ್ದೇವೆ. ಅದೆಷ್ಟೋ ಶ್ರಮದಾನ ಬಲಿದಾನ ಈ ಸ್ವತಂತ್ರ ದಿನಾಚರಣೆಯನ್ನು ನಾವು ಆಚರಿಸಿ ಇಂದು ಆಚರಿಸಿಕೊಳ್ಳುತ್ತಿದ್ದೇವೆ ಎಂದರೆ ಇದರ ಹಿಂದಿನ ಅದೆಷ್ಟು ಶ್ರಮದಾನ ಬಲಿದಾನ ಈ ನಮ್ಮ ಸ್ವಾತಂತ್ರ್ಯಕ್ಕೆ ಎಲ್ಲಿ ಇತ್ತು ಎಂಬುದೇ ನಾವಿಲ್ಲಿ ನಿಮಗೆ C N twenty three news ಚಾನಲ್ನಲ್ಲಿ ತೋರಿಸ್ತಿದ್ದೇವೆ. ನಾವು ಬ್ರಿಟಿಷರ ಕೈಯಲ್ಲಿ ಒದ್ದಾಡಿ ನಲುಗಿದಂಥ ಆ ದಿನಗಳನ್ನು ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟಂಥ ಮಹನೀಯರಿಗೆ ಇಲ್ಲಿ ನಾವು ಸ್ವಾತಂತ್ರ್ಯ ದಿನದ ಶುಭಾಶಯಗಳನ್ನು ಮತ್ತೊಮ್ಮೆ ತಿಳಿಸಲು ಬಯಸ್ತಿದ್ದೇವೆ. ಆ ಬ್ರಿಟಿಷರ ವೇದನೆ ಹಾಗೂ ನರಕದಲ್ಲಿ ಅನುಭವಿಸಿದಂಥ ಆ ದಿನಗಳನ್ನು ಈಗ ನಾವಿಲ್ಲಿ ನೆನೆಸಿಕೊಳ್ಳುವುದು ಬೇಡ. ಏನೇ ಆದರೂ ನಮಗೆ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನಾಲ್ಕರ ಮಧ್ಯರಾತ್ರಿ ಸ್ವಾತಂತ್ರ್ಯ ಸಿಕ್ಕಿದ್ದನ್ನು ಇಲ್ಲಿ ನಾವು ಮರೆಯುವ ಹಾಗಿಲ್ಲ ಪ್ರಿಯ ವೀಕ್ಷಕರೇ.